ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಯಾವುದು ಡೈಲಿ ವ್ಲಾಗ್ನ ಮಾಡ್ತಾಯಿಲ್ಲ. ನಾನು ಒಂದು ಬ್ಲೌಸ್ ಕಟಿಂಗು ಮತ್ತು ಸ್ಟಿಚಿಂಗ್ ವಿಡಿಯೋ ಒಂದೇ ವಿಡಿಯೋದಲ್ಲಿ ಹಾಕೋಣ ಅಂತೇಳಿ. ಪಾಪ ತುಂಬ ದಿನದ ಹಿಂದೆಯೇ ಒಂದಿಬ್ಬರು ಮೂರು ಜನ ಮೆಸೇಜ್ ಮಾಡಿದರು, blouse cutting ಹಾಕಿ ಸ್ಟಿಚಿಂಗ್ದು ವೀಡಿಯೋಸ್ ಮಾಡಿ ಅಂತೇಳಿ. ಇವತ್ತು ಹೆಂಗಿದ್ರು ಸ್ಟಿಚ್ ಮಾಡ್ತಿದ್ನಲ್ಲ, ಹಾಗಾಗಿ ತೋರಿಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ಇದು ಸೀರೆ ಬಂದು ಕಸ್ಟಮರ್ದೇನೆ, ಲೈನಿಂಗ್ ಅದು ಮೇಲಿರುವಂಥದ್ದು. ಸೀರೆ ಚೆನ್ನಾಗಿದೆ ಇದು, ಕಾಟನ್ ಸ್ಯಾರಿ ಇದು. ಇವಾಗ ಬರುತ್ತಲ್ಲ ಆ ಥರದ್ದಲ್ಲ, ಅಂದರೆ ಬನಾರಸ್ ಸ್ಯಾರಿ ಅಲ್ಲ ಇದು, ಕಾಟನ್ ಸ್ಯಾರಿ. ಈ ಥರ ಸ್ಯಾರಿನ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ಬೋದು, ಬನಾರಸ್ಗಿಂತನೂ ಚೆನ್ನಾಗಿ ಸ್ಟಿಚ್ ಮಾಡ್ಬೋದು ಅಂತಲೇ ಹೇಳ್ಬೋದು. ನೀವು ಹೊಸಬ್ರಾಗಿದ್ದರೆ ಸ್ಟಿಚಿಂಗ್ ಮಾಡ್ತಿದ್ದೀರಾ ಅಂತಂದರೆ ನೀವು ಸಿಲ್ಕ್ ಸೀರೆಗಳಲ್ಲಿ ಆ ಥರದ್ರಲ್ಲೆಲ್ಲ ಪ್ರಾಕ್ಟೀಸ್ ಮಾಡಬೇಡಿ. ಆದಷ್ಟು ಕಾಟನ್ನು ಅಥವಾ ಈ ಥರ ಲೈನಿಂಗ 1 ಮೀಟ್ರು ತಂದು ನೀವು ಪ್ರಾಕ್ಟೀಸ್ ಮಾಡೋದಾದರೂ ಪ್ರಾಕ್ಟೀಸ್ ಮಾಡಿ. ಜಾಸ್ತಿ ಸಿಲ್ಕಲ್ಲಿ ಯಾವುದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ನಾನು ಇದನ್ನು ಎಡ್ಜಸ್ ಏನಿರುತ್ತೆ ಅದನ್ನು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. 4 ಭಾಗ, 4 ಲೇಯರ್ ಬರುವಂಗೆ ಫೋಲ್ಡ್ನ ಮಾಡ್ಕೊಬೇಕು. ಇವ್ರದ್ದು ಉದ್ದ ಸ್ಲೀವ್ ಇದೆ, ಹಾಗಾಗಿ ನಾನು 1 ಮೀಟರ್ನೇ ತೊಗೊಬಂದಿದ್ದೀನಿ ಲೈನಿಂಗು. ಇವಾಗ ನಾನು ಫೋಲ್ಡ್ ಮಾಡಿದಂಥ ಭಾಗ ಫುಲ್ಲು ಕ್ಲೋಸ್ ಆಗಿರುವಂಥ ಭಾಗನ ನನ್ನ ಸೈಡ್ ಇಟ್ಕೊಂಡಿದ್ದೀನಿ. ಓಪನ್ ಇರುವ ಸೈಡ್ನ ಆಪೋಸಿಟ್ ಸೈಡ್ ಬರೋ ಥರ ನೋಡ್ಕೊಂಡಿದ್ದೀನಿ. ಇವಾಗ ನಾನು ಇದು ಅಳತೆ ಬ್ಲೌಸು, ನಾನು ಅಳತೆ ಬ್ಲೌಸ್ನೇ ಇಟ್ಕೊಂಡು ಯಾವಾಗಲೂ ಸ್ಟಿಚ್ ಮಾಡೋದು. ಮೈ ಅಳತೆ ತೊಗೊಂಡು ನಾನೇನು ಸ್ಟಿಚ್ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ನೀವು ಸ್ಟಿಚ್ ಮಾಡಬೇಕಾದ್ರೆ ಎಕ್ಸ್ಟ್ರಾ ಜಾಸ್ತಿ ಬಟ್ಟೆನ ತೊಗೋಬೇಡಿ, 2 ಇಂಚು ಅಥವಾ 1.5 ಇಂಚು. ಕೆಲವ್ರು ಕೇಳ್ತಾರೆ ಜಾಸ್ತಿ ಉದ್ದ ಬಿಡಿ ಬಟ್ಟೆನ ಅಂತ, ಆ ಥರ ಬಿಟ್ಟರೆ ಬ್ಲೌಸು ಫಿಟ್ಟಿಂಗ್ ನೀಟಾಗಿ ಬರಲ್ಲ, ಎತ್ಕೊಂಡಂಗೆ ಆಗುತ್ತೆ. ಆದಷ್ಟು 2 ಇಂಚು ಒಳಗಡೆನೇ ತೊಗೊಳ್ಳಿ, ಎಕ್ಸ್ಟ್ರಾ ಬಟ್ಟೆನ ತೊಗೊತೀವಲ್ಲ ಅದನ್ನು. ನಾನು ಮುಂದೆ ಹೇಳ್ತೀನಿ, ನೀವು ಈ ವಿಡಿಯೋನ ಅರ್ಧಕ್ಕೆ ನೋಡಿದ್ರು ಕಟ್ ಮಾಡಿ ನೋಡಿದ್ರೆ ಏನೂ ಅರ್ಥ ಆಗಲ್ಲ, ಆದಷ್ಟು ಪೂರ್ತಿನ ನೋಡಿ. ನಾನು ಅವ್ರ ಉದ್ದ ಏನಿದೆ ಬ್ಲೌಸ್ನ ಉದ್ದ, ಅದಕ್ಕೆ 1 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಎಕ್ಸ್ಟ್ರಾನ ತೊಗೊಂಡು ಇಲ್ಲಿ ನಾನು ಮಾರ್ಕ್ನ ಮಾಡಿ ಒಂದು ಗೆರೆನ ಹೇಳ್ಕೊತಾ ಇದ್ದೀನಿ. ಆದಷ್ಟು ಸ್ಕೇಲ್ಗಳನ್ನ ಬಳಸಿ ನೀವು ಗೆರೆನ ಎಳೀರಿ, ಆಗ ಅದು ನೀಟಾಗಿ ಬರುತ್ತೆ. ಇವಾಗ ನಾನು ಮಾರ್ಜಿನ್ಗೆ ನೀವು 1 ಇಂಚ್ ಯಾಕೆ ಎಕ್ಸ್ಟ್ರಾ ತೊಗೋಬೇಕು ಅಂದರೆ, ಮಾರ್ಜಿನ್ನು ಇದು ಅಟ್ಯಾಚ್ ಮಾಡುವಾಗ ಬರುತ್ತಲ್ಲ ಆ ಮಾರ್ಜಿನ್ನು, ಕೆಳಗಡೆನೂ ಅಷ್ಟೇ ನಾವು ಫೋಲ್ಡ್ ಮಾಡಿ ಹೊಲಿತೀವಲ್ಲ ಆ ಮಾರ್ಜಿನ್ಗೆ ಅಂತೇಳಿ 1 ಇಂಚು ಅಲ್ಲಿಗೆ ಕರೆಕ್ಟಾಗಿ ಆಗುತ್ತೆ ನಿಮಗೆ. ಅವ್ರ ಬ್ಲೌಸ್ ಯಾವ ಅಳತೆ ಕೊಟ್ಟಿರ್ತಾರೋ ಆ ಉದ್ದ ಕರೆಕ್ಟಾಗಿ ಬರುತ್ತೆ. ನೀವು 1 ಇಂಚ್ ಅಷ್ಟೇ ತೊಗೊಬೇಕು. ಬಫ್ ಸ್ಲೀವ್ಗೆಲ್ಲ ಬೇರೆ ಇರುತ್ತೆ, ಬಫ್ ಸ್ಲೀವ್ಗೆ 1.5 ಇಂಚು ತೊಗೊಬೇಕು. ಇವಾಗ ಡೌನಿಂಗ್ ತೊಗೊತಾ ಇದ್ದೀನಿ. ಈ ಇಷ್ಟು ಅಳತೆಗೆಲ್ಲ ನೀವು 3.5 ಅಥವಾ 4 ಡೌನಿಂಗ್ನ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಬ್ಲೌಸು. ಇವಾಗ ನಾನು ಅವ್ರದ್ದೇನೆ ಬ್ಲೌಸ್ನ ಇಟ್ಕೊಂಡು ಕೆಳಗಡೆ ಇಟ್ಕೊತಾ ಇದ್ದೀನಿ. ಅಂದರೆ ಅಗಲ ಎಷ್ಟು ಬೇಕು ಅಂತೇಳಿ ನೀವು ಟೇಪಲ್ಲೂ ಕೂಡ ಅಳತೆ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನಾನು ಆಲ್ಮೋಸ್ಟ್ ಹಿಂಗೇನೆ ಬ್ಲೌಸ್ನ ಇಟ್ಕೊತೀನಿ. ಇವಾಗ ಮಾರ್ಕ್ ಮಾಡಿ ಅವ್ರದ್ದು ಶೋಲ್ಡರ್ ಏನಿರುತ್ತೆ ಅದನ್ನು ಮೊದಲನೇ ಗೆರೆ ಎಳ್ದಿರ್ತೀನಲ್ಲ ನಾನು, ಅಲ್ಲಿಂದ ಹಿಡಿದು ನಾವು ಡೌನಿಂಗ್ಗೆ ಒಂದು ಗೆರೆ ಹಾಕಿದ್ದೀವಲ್ಲ ಅಲ್ಲಿಗೆ ನೀಟಾಗಿ ಸ್ವಲ್ಪ ಟೈಟಾಗಿ ಎಳೆದು ಒಂದು ಸ್ಟಿಚ್ನ ಹಾಕೊಳ್ಳಿ. ಅಂದರೆ ಸ್ಟಿಚ್ ಅಂತಿದ್ದೀನಿ, ಸಾರಿ, ಮಾರ್ಕ್ ಹಾಕೊಳ್ಳಿ.
ಅಲ್ಲಿಗೆ ಸಾಕು. ಇವಾಗ ನಾವು 2 ಇಂಚು ಎಕ್ಸ್ಟ್ರಾನ ತೊಗೊಬೇಕು. ನಾವು ಆ ಗೆರೆ, ಈ 2 ಗೆರೆನೂ ಸೇರಿಸ್ಕೊಬೇಕು. ನಾನು ಯಾವ ಥರ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಬೇರೆಯವರೆಲ್ಲ ಯಾವ ಥರ ಸ್ಟಿಚ್ ಮಾಡ್ತಾರೋ ಅನ್ನೋದು ನನಗೆ ಗೊತ್ತಿಲ್ಲ. ಇವಾಗ ನಾನು ಕರೆಕ್ಟಾಗಿ 2 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನೋಡಿ. 1 ಮೀಟ್ರ್ ತೊಗೊಂಡಿದ್ದೀನಿ. 1 ಮೀಟ್ರ್ ಕೂಡ ಸ್ವಲ್ಪ ಸಾಲ್ಟೇಜು, ಓಕೆ ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ. ಇವಾಗ ನೀವು ಸ್ಲೀವ್ಗೆ ನೀಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಶೇಪ್ ಬರಬೇಕು. ನೀವು ಶೇಪು ತಗೊಳ್ಬೇಕಾದ್ರೆ ಫಸ್ಟ್ ಗೆರೆ ಹತ್ರಕ್ಕೆ ಬಂದು ಎರಡನೇ ಗೆರೆ ಹತ್ರ ನೀವು ಸ್ಟ್ರೈಟ್ ಬಂದರೆ ಇದು ಶೇಪು. ನಾನು ಹೊಲಿಬೇಕಾದ್ರೆ ನಾನು ನಿಂದು ಫಸ್ಟು ಸ್ಲೀವ್ ಇರುತ್ತಲ್ಲ ಅದನ್ನು ಶೇಪ್ ತಗೊತೀನಿ. ಇವಾಗ ಇಷ್ಟನ್ನೇ ನಾನು ತಗೊಳ್ಳುವಂಥದ್ದು. ನೀವು ಏನು ಮಾರ್ಕ್ ಮಾಡಿರ್ತೀರೋ ಅದಕ್ಕೆ ನೀಟಾಗಿ ನೀವು ಕಟ್ ಮಾಡ್ಕೊಳ್ಳಿ. ಈಗ ನೀವು ಗೆರೆ ಎಳ್ದಿದ್ದೀರಲ್ಲ, ಅಲ್ಲೂ ಕೂಡ ಒಂದು ನ್ಯಾಚ್ ಹಾಕೊಂಡ್ರೂ ಆಗುತ್ತೆ, ಇಲ್ಲ ಅಂದರೆ ಇಲ್ಲ. ಓಕೆ, ಇವಾಗ ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡಿ ಬಾಡಿನ ಕೂಡ ಕಟ್ ಮಾಡ್ಕೊಬೇಕೀಗ. ಈಗ ಬಾಡಿ ಕಟ್ ಮಾಡೋದಕ್ಕೆ ನಾನು ಓಪನ್ ಮಾಡಿಬಿಟ್ಟು ಡಬಲ್ ಫೋಲ್ಡಲ್ಲಿ ಹಾಕೊತಾ ಇದ್ದೀನಿ. ನಾವು ಸ್ಲೀವ್ಗೆ ಅಂದರೆ 4 ಲೇಯರ್ ಬರೋ ಥರ ಫೋಲ್ಡ್ ಮಾಡ್ಕೊಂಡಿದ್ವಿ, ಇದು 2 ಲೇಯರ್ ಬರೋ ಥರ ಫೋಲ್ಡ್ನ ಮಾಡಿಕೊಂಡು ನೀವು ರಿಂಗ್ ಪಟ್ಟಿ, ಉಕ್ಸ್ ಪಟ್ಟಿಯಿಂದ ತೊಗೊಂಡ್ರೆ ಬ್ಲೌಸು ಚಿಕ್ಕದಾಗ್ಬಿಡುತ್ತೆ, ಅಂದರೆ ಎಕ್ಸ್ಟ್ರಾ ಬಟ್ಟೆ ಮಾರ್ಜಿನ್ಗೆ ಬಟ್ಟೆ ಸಿಗೋದಿಲ್ಲ. ನೀವು ಯಾವಾಗಲೂ ರಿಂಗ್ ಪಟ್ಟಿ ಕಡೆಯಿಂದನೇ ತಗೊಳ್ಳಿ. ರಿಂಗ್ ಪಟ್ಟಿಯಿಂದ ತಗೊಂಡಾಗ ಅದು 10 ಬಂತು ನನಗೆ. 10 ಅಂದರೆ ಅಲ್ಲಿಗೆ 40 ಎದೆ ಸುತ್ತಳತೆ ಆಗೋ ಥರ ಆಗುತ್ತೆ. ಅಂದರೆ ಬಾಡಿ ಫಿಟ್ಟಿಂಗ್ ಮಾಡಬೇಕಲ್ಲ, ಹಾಗಾಗಿ. ಇವಾಗ ಉದ್ದ ತಗೊಂಡಿದ್ದೀನಿ ನಾನು. ಬ್ಲೌಸ್ ಉದ್ದ ಎಷ್ಟಿರುತ್ತೋ ಅದಕ್ಕೆ 1 ಇಂಚು ಉದ್ದ ತಗೊಳ್ಳಿ ಅಷ್ಟೇ. ನೀವು ಕರೆಕ್ಟಾಗಿ ಬ್ಲೌಸ್ ಹಿಂದೆಗಡೆಯಿಂದನೇ ಅಳತೆ ಮಾಡ್ಕೊಳ್ಳಿ. ಅಳತೆ ಮಾಡ್ಕೊಂಡಾಗ ಎಷ್ಟು ಬರುತ್ತೋ ಅಷ್ಟಕ್ಕೆ 1 ಇಂಚ್ ಎಕ್ಸ್ಟ್ರಾ ತಗೊಂಡು ಅದನ್ನು ಒಂದು ಗೆರೆ ಹಾಕಿ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಈಗ ಫೋಲ್ಡ್ ಮಾಡಾದಮೇಲೆ ನಾವು ಇದಕ್ಕೆ 1 ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀವಿ. ಅಲ್ಲಿಗೆ ನಿಮಗೆ ಬ್ಯಾಕಿಗೆ ಫ್ರಂಟ್ಗೆ 2 ಇಂಚ್ ಎಕ್ಸ್ಟ್ರಾ ಆಯಿತು, ಬ್ಯಾಕಿಗೆ 1 ಇಂಚ್ ಎಕ್ಸ್ಟ್ರಾ ಆಯಿತು. ನಿಮಗೆ ಫ್ರಂಟಲ್ಲಿ ಸ್ಟಿಚಿಂಗ್ ಜಾಸ್ತಿ ಬರುತ್ತೆ, ಹಾಗಾಗಿ ನಿಮಗೆ ಫ್ರಂಟ್ಗೆ 2 ಇಂಚ್ ಬೇಕು, ಬ್ಯಾಕಿಗೆ 1 ಇಂಚು ಸಾಕು. ಇವಾಗ ನಾನು ಅವ್ರದ್ದು 40 ಇತ್ತಲ್ವ, 40ಕ್ಕೆ 10 ನಾಲ್ಕನೇ ಭಾಗ ಮಾಡಿಕೊಂಡು 10ಕ್ಕೆ ಒಂದು ಮಾರ್ಕು, 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೆ ಹಾಕ್ಕೊಂಡು ಇವಾಗ ನೀಟಾಗಿ ಒಂದು ಸ್ಕೇಲ್ ಸಹಾಯದಿಂದ ಗೆರೆ ಹಾಕ್ಕೊತಾ ಇದ್ದೀನಿ. ಇವಾಗ ಇದು ಒಂದು ಬಾಕ್ಸ್ ಟೈಪಲ್ಲಿ ಬಂತು ನಮಗೆ ಬ್ಲೌಸ್ ಕಟ್ಟಿಂಗು. ಇವಾಗ ಇದರಲ್ಲೇ ನಾವು ಇಷ್ಟನ್ನು ಕಟಿಂಗ್ ಮಾಡುವಂಥದ್ದು. ಎಲ್ಲನೂ ನಾನು ಇವಾಗ ಸೈಡ್ಸ್ ಎಲ್ಲ ಕಟ್ ಮಾಡಿದ್ದೀನಿ. ನಾನು 2 ಇಂಚ್ ಏನು ತೊಗೊಂಡಿದ್ದೀನಿ ಅದನ್ನು ಮೇಲ್ಗಡೆ ಮಾಡಿಟ್ಕೊಬೇಕು.
ನಾ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಬ್ಯಾಕಿಗೆ 1 ಇಂಚ್ ಎಕ್ಸ್ಟ್ರಾ ಸಾಕು. ನಾವು ರೆಡಿ ಅಳತೆ ಇರುತ್ತಲ್ಲ ಅದರಿಂದ ಬ್ಯಾಕಿಗೆ 1 ಇಂಚು, ಫ್ರಂಟ್ಗೆ 2 ಇಂಚ್ ತೊಗೋಬೇಕು. ಬ್ರಾಪಟ್ಟಿಗೆ ಆಲ್ಮೋಸ್ಟ್ ಎಲ್ಲರೂ 4 ಇಂಚ್ ಇಡ್ತಾರೆ. ಹಾಗೆ ಕೆಳಗಡೆಗೆ ಬಂದರೆ 3 ಇಂಚು. ಇವಾಗ ಇದನ್ನು ಒಂದು ಸ್ಕೇಲ್ ಸಹಾಯದಲ್ಲಿ ನಿಮಗೆ ಕೈಯಲ್ಲೇ ಮಾಡ್ಬೋದು, ಬಟ್ ನಾನು ಯಾವಾಗಲೂ ಇದೇ ಥರ ಶೇಪ್ ಚೆನ್ನಾಗಿ ಬರುತ್ತೆ ಅಂತೇಳಿ ಹಾರ್ಮೋಲ್ ಸ್ಕೇಲ್ ಇರುತ್ತಲ್ಲ ಅದರಲ್ಲಿ ನಾನು ಡ್ರಾಯಿಂಗ್ ಮಾಡ್ಕೊತೀನಿ. ಇವಾಗ ಇವ್ರದ್ದು ಬಾಡಿ ಸುತ್ತಳತೆ ಎಷ್ಟಿದೆ ಅಂತ ನಾನು ಚೆಕ್ ಮಾಡ್ಕೊತಾ ಇದ್ದೀನಿ. ನೀವು ಬಾಡಿ ಸುತ್ತಳತೆನ ಚೆಕ್ ಮಾಡ್ಕೊಳ್ಳೋದು ಉಕ್ಸಿರುತ್ತಲ್ಲ ಆ ಪಟ್ಟಿಯಿಂದ ಚೆಕ್ ಮಾಡ್ಕೊಳ್ಳಿ. ಇವರು ಒಂದು ಅರ್ಧ ಇಂಚು ದೊಡ್ಡದಾಗೆ ಹೊಲಿರಿ ಅಂತ ಹೇಳಿದ್ರಿಂದ ಇವ್ರದ್ದು 38 ಎದೆ ಸುಳತೆ ಅಳತೆಗೆ ನೆಕ್ಕು ಎಲ್ಲ ಬಂದು ನೀವು 2.5 ಇಟ್ಕೊಬೋದು. ಹಾಗೆಯೇ ನೀವು ಶೋಲ್ಡರ್ದು ಏನದು ಗ್ಯಾಪ್ ಇರುತ್ತಲ್ಲ ಅದನ್ನು ಅವ್ರ ಬ್ಲೌಸ್ ಅಳತೆಲೇ ನೋಡಿಕೊಂಡು ಅವ್ರ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟಕ್ಕಿಂತ 1 ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ. ಅವ್ರದ್ದು 2 ಇದೆ, ನಾನು 3 ಇಟ್ಟಿದ್ದೀನಿ. ಹಾಗೆ ಹಾರ್ಮೋಲು ಈ 38 ಎದೆ ಸುತ್ತಳತೆಗೆ 6 ಇಂಚು ಸಾಕು. 6 ಇಂಚಿಗೆ ಈ ಥರ ಬಾಕ್ಸ್ ಮಾಡಿಕೊಂಡು ಅಲ್ಲಿಗೆ 1 ಇಂಚ್ಗೆ 1 ಮಾರ್ಕ್ ಹಾಕೊಳ್ಳಿ. 1.5 ಇಂಚ್ಗೆ 1 ಮಾರ್ಕು, 1 ಇಂಚ್ಗೆ 1 ಮಾರ್ಕ್ ಹಾಕೊಳ್ಳಿ. ಈಗ 1.5 ಇಂಚ್ಗೂ 1 ಇಂಚ್ಗೂ 1 ಮಾರ್ಕ್ ಹಾಕ್ಕೊಂಡು ಈಗ ಹಾರ್ಮೋಲ್ ಸ್ಕೇಲ್ ಇದೆಯಲ್ಲ ಅದ್ರ ಸಹಾಯದಿಂದ ನೀವು ನಾವು ಎಲ್ಲಿ ಮಾರ್ಕ್ ಮಾಡಿದ್ದೀವೋ ಅದಕ್ಕೆ ಕವರ್ ಆಗೋ ಥರ ಈ ಥರ ಒಂದು ಡ್ರಾಯಿಂಗ್ ಮಾಡ್ಕೊಳ್ಳಿ. ನಾವು ಸ್ವಲ್ಪ ಫ್ರಂಟಲ್ಲಿ ಎಕ್ಸ್ಟ್ರಾ ಕಟ್ ಮಾಡಬೇಕು, ಅದಕ್ಕೆ ನಾನು ಆ ಥರ ಡ್ರಾಯಿಂಗ್ನ ಮಾಡಿದ್ದೀನಿ. ಇವಾಗ ನಾನು ಎರಡನೇದು ಬ್ಯಾಕಿಗೆ ಅದು. ಇವಾಗ ಫ್ರಂಟ್ ಡೀಪು ಅಷ್ಟೇ ಅವ್ರದ್ದೇ ಬ್ಲೌಸ್ನ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚು ಕೆಳಗಡೆ ಕಟ್ ಮಾಡ್ಕೊಳ್ಳಿ, ಬೇಕು ಅಂದರೆ ಆಮೇಲೆ ಕಟ್ ಮಾಡ್ಕೋಬೋದು ಯಾವುದೇ ಆದ್ರೂ ಅಷ್ಟೇ. ಇವಾಗ ನಾವು ಜಾಸ್ತಿ ಡೀಪ್ನ ಕಟ್ ಮಾಡಿಬಿಟ್ಟು ಅಲ್ಲಿಗೆ ಅಟ್ಯಾಚ್ ಮಾಡಬೇಕು ಅಂದರೆ ಆಗೋದಿಲ್ಲ. ಹಾಗಾಗಿ ನೀವು ಒಂದು ಸ್ವಲ್ಪ ಮೇಲ್ಗಡೆನೆ ಕಟ್ ಮಾಡಿಕೊಂಡ್ರೆ ಆಮೇಲೆ ನಾವು ಹೊಲಿಬೇಕಾದ್ರೆ ಅಳತೆ ನೋಡಿಕೊಂಡು ಸ್ವಲ್ಪ ಕಟ್ ಮಾಡ್ಕೊಬೋದು. ಇವಾಗ ನಾನು ಅದೇ ಸ್ಕೇಲಿಂದನೇ ರೌಂಡು ತೊಗೊತಾ ಇದ್ದೀನಿ. ಇವಾಗ ನಾವು ಫಿಲ್ಟ್ ಹಿಡಿಯೋದಕ್ಕೆ ಮಾರ್ಕ್ ಮಾಡ್ಕೊಬೇಕು. ಅಲ್ಲಿಂದ ಅಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಬೇಕು. ಏನಂದರೆ ಅಲ್ಲಿಗೆ ಎಷ್ಟು ಗ್ಯಾಪ್ ಇದೆ ಅದರ ಅರ್ಧ ಅರ್ಧ, ಆ ಕಡೆಗೆ ಅರ್ಧ ಈ ಕಡೆಗೆ ಅರ್ಧ ಬರುವಂಗೆ 2.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ 3ಕ್ಕೊಂದು ಇಂಚು, 4ಕ್ಕೊಂದು ಇಂಚು, 5ಕ್ಕೊಂದು ಇಂಚು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಅಲ್ಲಿಗೆ 2.5 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಅದನ್ನು ಟ್ರಯಾಂಗಲ್ ಶೇಪಲ್ಲಿ ಸೇರಿಸ್ಬೇಕು. ಇವಾಗ ನಾವು ಫಸ್ಟ್ ಮಾರ್ಕ್ ಮಾಡಿದ್ವಲ್ಲ 3 ಇಂಚಿಗೆ, ಅಲ್ಲಿಂದ ಒಂದು ಟೇಪ್ನ ಹಿಡ್ಕೊಂಡು 3.5 ಇಂಚಿಗೆ ಆರ್ಮೋಲ್ ಹತ್ರದಿಂದ ನಾವು ಸೇರಿಸ್ಕೊಬೇಕು. ಇಲ್ಲಿ ಬ್ರಾಪಟ್ಟಿಯಿಂದ ಮೇಕೆ 2 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ನಾನು 5.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ಕಂಪ್ಲೀಟ್ ಆಯಿತು.
ಫ್ರಂಟ್ ಏನಿದೆ ಅದು ಕಂಪ್ಲೀಟ್ ಆಯಿತು. ನೀವು ಕಟ್ ಮಾಡಬೇಕಾದ್ರೆ ಫಸ್ಟ್ ಟೈಮ್ ಕಟ್ ಮಾಡೋರು ಪಾಪ ಎರಡು ಲೇಯರ್ನು ಸೇರಿಸಿ ಕಟ್ ಮಾಡಿಬಿಡ್ತಾರೆ. ಆ ಥರ ಕಟ್ ಮಾಡಬೇಡಿ. ಬ್ಯಾಕ್ ಪೀಸ್ನ ಕಟ್ ಬಿಟ್ಟು ಫ್ರಂಟಲ್ಲಿ ಬ್ರಾ ಪಟ್ಟಿನ ಕಟ್ ಮಾಡ್ಕೊಬೇಕು. ಆರ್ಮೋಲ್ ಹತ್ರನೂ ಅಷ್ಟೇ, ಫಸ್ಟು 4 ಲೇಯರ್ನ ಕಟ್ ಮಾಡ್ಕೊಬೇಕು, ಆಮೇಲೆ 2 ಲೇಯರ್ಸು. ನಾವು 2 ಲೇಯರ್ಸ್ ಕಟ್ ಮಾಡೋದು ಫ್ರಂಟಿಗೆ ಬರುತ್ತೆ. ಹಾಗಾಗಿ ನಾವು ಫ್ರಂಟಲ್ಲಿ ಸ್ವಲ್ಪ ಎಕ್ಸ್ಟ್ರಾ ತೆಗಿಬೇಕು ಬಟ್ಟೆನ. ಇವಾಗ ನಾನು ಕಟ್ ಮಾಡ್ತಿರೋದು ಫ್ರಂಟ್ದು. ಇದಾದಮೇಲೆ ನಾನು ಹಾಗೆ ಫ್ರಂಟ್ ಡೀಪ್ನು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಇವ್ರದ್ದು ಯಾವುದೇ ಡಿಸೈನ್ ಇಲ್ಲ, ಹಾಗಾಗಿ ನಿಮಗೂ ಕೂಡ ತೋರಿಸೋಣ ಅಂತೇಳಿ ತೋರಿಸ್ತಾ ಇರೋದು. ಇವಾಗ ನಾನು ಫ್ರಂಟ್ ಭಾಗನ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಬ್ಯಾಕು ಅಷ್ಟೇ, ಇವ್ರದ್ದು ಅರ್ಧ ಇಂಚು ಮಾರ್ಜಿನಿಗೆ ಬರುತ್ತೆ. ಮೇಲ್ಗಡೆ ಒಂದು ಅರ್ಧ ಇಂಚು ಶೋಲ್ಡರ್ಗೆ ಹೋಗುತ್ತಲ್ವ, ಹಾಗಾಗಿ ಒಂದು ಇಂಚು ಸಾಕು ಎಕ್ಸ್ಟ್ರಾ. ನಾವು ರೆಡಿ ಬ್ಲೌಸ್ಗಿಂತ 1 ಇಂಚು ಎಕ್ಸ್ಟ್ರಾ ಸಾಕು ಅಷ್ಟೇ ಬ್ಯಾಕಿಗೆ. ಇವಾಗ ನಾನು ಅವ್ರದ್ದು ರೆಡಿ ಎಷ್ಟಿದೆ ಅಷ್ಟನ್ನ ಮಾರ್ಕ್ ಮಾಡ್ಕೊತಾ ಇದ್ದೀನಿ ಕರೆಕ್ಟಾಗಿ. ಈಗ ಅಲ್ಲಿಂದ ಅಲ್ಲಿಗೆ 3 ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. 3 ಇಂಚ್ ಏನಕ್ಕೆ ಅಂದರೆ ಎಕ್ಸ್ಟ್ರಾ 2 ಇಂಚು ಮಾರ್ಜಿನಿಗೆ 1 ಇಂಚು ಫಿಲ್ಟ್ ಹಿಡಿತೀವಲ್ಲ ಹಿಂದೆಗಡೆ, ಅದಕ್ಕೆ. ಇವಾಗ ನಾವು ಮೇಲ್ಗಡೆನೂ ಒಂದು ಹಾಫ್ ಅನ್ ಇಂಚ್ಗೆ ತೆಗಿಬೇಕು, ಯಾಕಂದರೆ ಫ್ರಂಟಲ್ಲೆಲ್ಲ ನಾವು ಫಿಲ್ಟ್ ಹಿಡಿತೀವಿ, ಬ್ಯಾಕಲ್ಲಿ ಯಾವುದೇ ಫಿಲ್ಟ್ ಹಿಡಿಯಲ್ಲ ಹಾರ್ಮೋಲ್ ಹತ್ರ. ಹಾಗಾಗಿ ಒಂದು ಅರ್ಧ ಇಂಚು ತೆಗಿಬೇಕು. ಈಗ ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ತೆಗೆದು ಇದು ಕೆಳಗಡೆ ಮಾರ್ಕ್ ಮಾಡ್ತಿರುವಂಥದ್ದು ನಾನು ಮಾರ್ಜಿನ್ಗೆ, ನಿಮ್ಗೆ ಅರ್ಥ ಆಗಲಿ ಅಂತೇಳಿ ಮಾಡ್ತಾಯಿದ್ದೀನಿ, ಇಲ್ಲ ಅಂದ್ರೆ ಏನು ಮಾಡಲ್ಲ. ಮಾರ್ಜಿನ್ ಹತ್ರ ಅದು ಇಟ್ಟಿದ್ದೀನಲ್ವ, ಹಾಗಾಗಿ ಅವ್ರದ್ದು ಎರಡು ಭಾಗನ ಹಿಡಿದು ನೋಡಿ ಅವ್ರದ್ದು ಡೀಪ್ ಎಷ್ಟಿದೆ ಅಂತೇಳಿ ಆಗ ಗೊತ್ತಾಗುತ್ತೆ. ಆವಾಗ ಇಲ್ಲಿ ಬ್ರಾಡ್ ಬೇಕಲ್ವ, ಹಾಗಾಗಿ ನಾನಿಲ್ಲಿ 3.5 ಇಂಚ್ ಇಟ್ಕೊತಾ ಇದ್ದೀನಿ. ಮೇಲ್ಗಡೆ ಎಷ್ಟಿರುತ್ತೋ ಅಷ್ಟೇ ಕೆಳಗಡೆ ಇಟ್ಕೊಂಡ್ರೆ ಬ್ರಾಡ್ ಬರಲ್ಲ ಬ್ಲೌಸ್ಗಳು, ಹಾಗಾಗಿ ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನಾನಿವಾಗ. ಈಗ ಕರೆಕ್ಟಾಗಿ ಒಂದು ಬಾಕ್ಸ್ ಥರ ಹಾಕ್ಕೊಂಡು ನಾನು ಆರ್ಮೋಲ್ ಸ್ಕೇಲಿಂದನೇ ನೀಟಾಗಿ ರೌಂಡ್ ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಬ್ಯಾಕ್ ಪೀಸ್ ಕೂಡ ರೆಡಿಯಾಗಿದೆ. ಈಗ ನಾವು ಎಕ್ಸ್ಟ್ರಾ ಬ್ರಾ ಪಟ್ಟಿನೂ ಕೂಡ ಒಂದು ಕಟ್ ಮಾಡ್ಕೊಬೇಕು. ಹಾಗೆ ಈ ಥರ ಡ್ರಾಯಿಂಗ್ ಮಾಡಿಕೊಂಡ್ರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ನೀಟಾಗಿ ಗೊತ್ತಾಗುತ್ತೆ, ಕಾಣಿಸುತ್ತೆ ಅಲ್ಲಿ. ಇಲ್ಲಿ ಕ್ಯಾಮ್ರಾದಲ್ಲಿ ಕಾಣಿಸ್ತಿಲ್ಲ ಅಷ್ಟೇ, ನಾನು ಹಿಂದೆಗಡೆ ಮಾಡಿರುವಂಥದ್ದು ಎರಡು ಕಡೆನೂ ಕಾಣಿಸ್ತಿತ್ತು, ಹಾಗಾಗಿ ಮಾಡಿಕೊಂಡು ಬ್ರಾ ಪಟ್ಟಿನೂ ಕೂಡ ಎಕ್ಸ್ಟ್ರಾ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಮೇನ್ ಫ್ಯಾಬ್ರಿಕ್ಕು ಕೂಡ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಅದೇನಿಲ್ಲ, ನೀವು ಕಟ್ ಮಾಡಿರುವಂಥ ಪೀಸ್ನ ಇಟ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಸ್ಲೀವ್ ಜಾಯಿಂಟ್ ಬಂದಿಲ್ಲ, ಬಟ್ ಬ್ಯಾಕಿಗೆ ಸ್ವಲ್ಪ ಜಾಯಿಂಟ್ ಬಂತು, ಜಾಯಿಂಟ್ ಮಾಡ್ಕೊತೀನಿ ನಾನು ಆಮೇಲೆ. ನಾನು ಫಸ್ಟು ಬ್ರಾ ಪಟ್ಟಿನ ರೆಡಿ ಮಾಡ್ಕೊತೀನಿ. ಫಸ್ಟು ನೀವು ಮೇನ್ ಕ್ಲಾತ್ನ ಇಟ್ಕೊಳ್ಳಿ, ಏನು ಬ್ಲೌಸ್ದು ಮೇನ್ ಕ್ಲಾತ್ನ ಇಟ್ಕೊಂಡು ಆಮೇಲೆ ಲೈನಿಂಗ್ನ ಹಾಕ್ಕೊಳ್ಳಿ. ನೀವು ಮೇನ್ ಕ್ಲಾತ್ನ ಸೀದಾದಲ್ಲೇ ಹಾಕ್ಕೊಂಡಿರಬೇಕು.
ಇವಾಗ ಒಂದು ಮೇನ್ ಕ್ಲಾತ್ಗೂ ಲೈನಿಂಗಿಗೆ ಹಾಫ್ ಅನ್ ಇಂಚ್ಗೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಕೆಳಗಡೆ ಬಟ್ಟೆ ಸ್ವಲ್ಪ ಎಕ್ಸ್ಟ್ರಾ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಹಾಗಾಗಿ ನೀವು ಕರೆಕ್ಟಾಗಿ ಲೈನಿಂಗ್ ಬಟ್ಟೆಗೆ ಹಾಫ್ ಅನ್ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ಥರ ಸ್ವಲ್ಪ ಬೆರಳಲ್ಲಿ ಉಜ್ಜಿದ್ರೆ ಅದು ನೀಟಾಗಿ ಬರುತ್ತೆ. ಈಗ ಒಂದು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಕಚ್ಚ ಯಾವ ಕಡೆಗೆ ನಾವು ಟರ್ನ್ ಮಾಡಿರ್ತೀವೋ ಅದ್ರ ಮೇಲ್ಗಡೆ ಸ್ಟಿಚ್ ಹಾಕಿ, ಮೇನ್ ಫ್ಯಾಬ್ರಿಕ್ ಮೇಲೆ ಅಲ್ಲ. ಇವಾಗ ಅದನ್ನೇ ನಾವು ರಿವರ್ಸ್ ಮಾಡಿಕೊಂಡು ನೀಟಾಗಿ ಒಂದು ಕಿನಾರಿ ಹೊಡ್ಕೊಬೇಕು. ನೀವು ಫಸ್ಟೇ ಇದನ್ನು ಎರಡು ಭಾಗ ಮಾಡ್ಕೊಬೇಡಿ, ಸ್ವಲ್ಪ ಸ್ಟಿಚ್ ಮಾಡೋದಕ್ಕೆ ಕನ್ಫ್ಯೂಸ್ ಆಗಿಬಿಡುತ್ತೆ ನಿಮಗೆ. ಆವಾಗ ಈ ಥರನೇ ಸ್ಟಿಚ್ ಮಾಡಿದ್ರೆ ನೀಟಾಗಿ ಬರುತ್ತೆ. ಇವಾಗ ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡ್ಕೊಬೇಕು. ನೀವು ಮೇನ್ ಕ್ಲಾತ್ನ ಸ್ವಲ್ಪ ಎಕ್ಸ್ಟ್ರಾನೇ ತೊಗೊಂಡು ಆಮೇಲೆ ಬೇಕಾದ್ರೆ ಟ್ರಿಮ್ ಮಾಡಿ, ಯಾಕಂದರೆ ಅಡ್ಜಸ್ಟ್ ಮಾಡೋಕ್ಕಾಗೋದಿಲ್ಲ, ಸಾಕಾಗಲ್ಲ ಅಂದಾಗ. ಈಗ ಮಧ್ಯಕ್ಕೆ ಫೋಲ್ಡ್ ಮಾಡಿ ಎರಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದೇ ಥರ ನಾನು ಫ್ರಂಟು ಕೂಡ ಇವಾಗ ಸುತ್ತ ಸ್ಟಿಚ್ ಹಾಕ್ಕೊತೀನಿ. ನಿಮಗೆ ಸಹಾಯ ಅಂದರೆ ಇದು ಕಾಟನ್ ಆಗಿರೋದ್ರಿಂದ ನಾನು ಸ್ಟಿಚ್ ಮಾಡ್ತಿರೋದು ಏನಷ್ಟು ಜಗ್ಗಲ್ಲ. ಸಿಲ್ಕ್ ಆದಾಗ ನೀವು ಸ್ವಲ್ಪ ಗುಂಡ್ಪಿನ್ನ ಯೂಸ್ ಮಾಡಿಕೊಂಡು ಮಾಡೋದ್ರಿಂದ ಸಿಂಕ್ ಬರಲ್ಲ, ಮತ್ತು ಆ ಕಡೆ ಈ ಕಡೆ ಜಗ್ಗದು ಆ ಥರ ಎಲ್ಲ ಆಗಲ್ಲ. ಹಾಗಾಗಿ ನೀವು ಆದಷ್ಟು ಹೊಸಬ್ರಾದಲ್ಲಿ ಗುಂಡು ಪಿನ್ನ ಯೂಸ್ ಮಾಡಿ. ಹೊಸಬ್ರಾದರೆ ಹಳಬ್ರಾದ್ರೂ ಅಷ್ಟೇ ಸಿಲ್ಕ್ಗೆ ಗುಂಡು ಪಿನ್ ಯೂಸ್ ಮಾಡಿದ್ರೆ ಬೆಟರು. ಇವಾಗ ನಾನು ಸುತ್ತ ಸ್ಟಿಚ್ ಮಾಡ್ಕೊಂಡು ಆದಮೇಲೆ ಅದನ್ನು ಫೋಲ್ಡ್ ಮಾಡಿ ಮಧ್ಯಕ್ಕೆ ಕಟ್ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ, ನೀವು ಫಸ್ಟೇ ಮಧ್ಯೆ ಕಟ್ ಮಾಡ್ಕೊಬೇಡಿ, ಈ ಟೈಮಲ್ಲಿ ಕಟ್ ಮಾಡ್ಕೊಳ್ಳಿ. ಲೈನಿಂಗ್ ಎಲ್ಲ ಅಟ್ಯಾಚ್ ಆದಮೇಲೆ ಇವಾಗ ಕಟ್ ಮಾಡಿರೋ ಕಡೆ ಒಂದೊಂದು ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ನನ್ನ ಮಿಷಿನು ಆಟೋ ಟ್ರಿಮ್ಮಿಂಗ್ ಇರೋದ್ರಿಂದ ನನ್ನ ಮಿಷಿನ್ ಅಲ್ಲೇ ಟ್ರಿಮ್ ಆಗುತ್ತೆ ಮಿಷಿನಲ್ಲೇ, ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಮಾಡ್ಕೊಬೋದು. ಕೆಲವ್ರ ಮಿಷಿನು ಟ್ರಿಮ್ ಆಗಲ್ಲ, ಆವಾಗ ಟ್ರಿಮ್ಮರ್ ಯೂಸ್ ಮಾಡ್ತಾನೆ ಇರಬೇಕು. ನಂದು ಆಟೋ ಟ್ರಿಮ್ಮಿಂಗ್ ಇದೆ. ಇವಾಗ ನಾವು ಏನು ಮಾರ್ಕ್ ಮಾಡಿದ್ದೀವೋ ಅದಕ್ಕೆ ನೀಟಾಗಿ ಸ್ಟಿಚ್ ಹಾಕೊಬೇಕು. ಇದೊಂದಕ್ಕೆ 1 ಇಂಚು, ನೀನು ಇದ್ದಿದ್ದಕ್ಕೆಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಕಾಲು ಇಂಚ್ ಕಾಲು ಇಂಚಷ್ಟು ಫಿಲ್ಟ್ ಇಟ್ಕೊಳ್ಳಿ ಅಷ್ಟೇ, ಜಾಸ್ತಿ ಇಟ್ಕೊಳ್ಳೋಂಗಿಲ್ಲ. ನಿಮಗೆ ಗೊತ್ತಾಗುತ್ತೆ ನಿಮ್ಮ ಮನೇಲಿರೋದು ಯಾವುದಾದ್ರೂ ಒಂದು ಬ್ಲೌಸ್ನ ನೋಡಿದ್ರೆ ಎಷ್ಟು ಫಿಲ್ಟ್ ಹಿಡ್ದಿದ್ದಾರೆ, ಹೇಗೆ ಹಿಡ್ದಿದ್ದಾರೆ ಅಂತೆಲ್ಲ ನಿಮಗೆ ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ತಾ ಇರುತ್ತೆ. ಇವಾಗ ಇದು ಅಷ್ಟೇ ಸ್ವಲ್ಪ ಕ್ರಾಸಾಗೇ ಸ್ಟಿಚ್ ಮಾಡ್ಕೊಬೇಕು ಇದು. ಇವಾಗ ನೋಡಿ ನೀಟಾಗಿ ಬಂತು. ಸ್ವಲ್ಪ ಕ್ಯಾಮ್ರಾ ಹಿಂದೆ ಹೊರ್ಟೋಗ್ಬಿಟ್ಟಿದೆ. ಇವಾಗ ಇದೇ ಥರ ಅದನ್ನು ಕೂಡ ಇನ್ನೊಂದು ಇದೆಯಲ್ಲ ಅದು ಸ್ಟಿಚ್ ಮಾಡಿಕೊಂಡು ಇವಾಗ ಬ್ರಾಪಟ್ಟಿಗಳನ್ನು ಕೂಡ ಇಟ್ಟು ನೋಡ್ಕೊಳ್ಳಿ ಯಾವ್ದು ಯಾವ್ಯಾವ ಸೈಡ್ಗೆ ಬರುತ್ತೆ ಅಂತ. ಇವಾಗ ನಾನು ಬ್ರಾಪಟ್ಟಿಗೆ ಒಂದು ಮೇನ್ ಕ್ಲಾತು ಒಂದು ಲೈನಿಂಗ್ ಎರಡು ಸೇರಿಸಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಕೆಲವರೆಲ್ಲ ಬರೀ ಒಂದೇ ಮೇನ್ ಕ್ಲಾತ್ನ ಸ್ಟಿಚ್ ಮಾಡ್ತಾರೆ. ನಾನು ಯಾವಾಗಲೂ ಎರಡನ್ನ ಸೇರಿಸಿ ಈ ಥರ ಈಗ ಫೋಲ್ಡ್ ಮಾಡಿಕೊಂಡು ಈಗ ಲೈನಿಂಗ್ ಅಂದರೆ ಲೈನಿಂಗು ಆ ಕಡೆ ಲೈನಿಂಗ್ನ ನೀಟಾಗಿ ಕವರ್ ಮಾಡ್ಕೊಬೇಕು. ಕೆಲವ್ರಿಗೆ ಇದೇ ಕನ್ಫ್ಯೂಸು ಜಾಸ್ತಿ, ಸ್ವಲ್ಪ ರಿವೈಂಡ್ ಮಾಡಿ ನೋಡಿ ವಿಡಿಯೋನ, ಆಗ ನೀಟಾಗಿ ಅರ್ಥ ಆಗುತ್ತೆ ಇದು ಯಾವ ಥರ ಸ್ಟಿಚ್ ಮಾಡೋದು ಅಂತ. ಈಗ ಒಳಗಡೆಯಿಂದ ಎಳ್ಕೊಂಡ್ರೆ ನೀಟಾಗಿ ಫಿನಿಶ್ ಆಗಿರುತ್ತೆ ಇದು. ಈಗ ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡಿ ಈಗ ಎರಡು ಕಡೆನೂ ಸ್ಟಿಚ್ ಹಾಕೊಳ್ಳಿ. ಈಗ ಇದು ಅಷ್ಟೇ, ಇದು ಮೇನ್ ಫ್ಯಾಬ್ರಿಕ್ನ ಉಲ್ಟಾ ಇಟ್ಕೋಬೇಕು. ಒಂದು ಲೈನಿಂಗ್ ಪೀಸುನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೀನು ಒಂದು ಲೈನಿಂಗು ಒಂದು ಮೇನ್ ಫ್ಯಾಬ್ರಿಕ್ನ ನೆಕ್ಸ್ಟ್ ಇವಾಗ ಅಟ್ಯಾಚ್ ಮಾಡ್ಕೊತೀನಿ. ಇದನ್ನು ಅಷ್ಟೇ ಸ್ವಲ್ಪ ಸಣ್ಣದಾಗೆ ಉಂಡೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಸಿಗಾಕೊಂಡಂಗೆ ಆಗ್ಬಿಡುತ್ತೆ. ರಫ್ ಹೊಡ್ಕೊಳ್ಳಿ, ಇಲ್ಲ ಓಪನ್ ಮಾಡಬೇಕಾದ್ರೆ ಓಪನ್ ಆಗಿಬಿಡುತ್ತೆ ಸ್ಟಿಚ್ಚು, ಅಥವಾ ನಾವು ಬ್ರಾ ಪಟ್ಟಿನ ಫಿಕ್ಸ್ ಮಾಡಿದ್ಮೇಲೆ ಓಪನ್ ಆಗಿಬಿಡುತ್ತೆ. ಹಾಗಾಗಿ ನೀವು ಆದಷ್ಟು ರಫ್ನ ಮಾಡಿಕೊಂಡ್ರೆ ಒಳ್ಳೆಯದು. ಇವಾಗ ಇದನ್ನು ಅಷ್ಟೇ ಹೊರಗಡೆ ತೆಗೆದು ನೀಟಾಗಿ ಎರಡು ಸೈಡು ಸ್ಟಿಚ್ ಮಾಡ್ಕೊತೀನಿ. ಇವಾಗ ನೀವು ನಾನು ಮೊದಲೇ ಹೇಳಿದ್ದೆ ಕಟ್ ಮಾಡಬೇಕಾದ್ರೆ ಈ ಥರ ಅಳತೆ ನೋಡಿಕೊಂಡು ಕಟ್ ಮಾಡ್ಬೋದು. ಅಥವಾ ನೀವು ಜಾಸ್ತಿ ಡೀಪ್ನ ಕಟ್ ಮಾಡಿಬಿಟ್ರೆ ನಾವು ಅಲ್ಲಿಗೆ ಅಟ್ಯಾಚ್ ಮಾಡೋಕ್ಕೆ ಆಗಲ್ಲ ಯಾವುದೇ ಕಾರಣಕ್ಕೂ. ನೀವು ಈಗ ಅದು ಶೇಪ್ ಬಂದಿರುತ್ತಲ್ವ, ಹಾಗಾಗಿ ನಾವು ಅಟ್ಯಾಚ್ ಮಾಡೋಕ್ಕಾಗಲ್ಲ. ಹಾಗಾಗಿ ಈಗ ನಾನು ಇನ್ನೊಂದು ಸಲ ಅಳತೆನ ನೋಡಿಕೊಂಡು ಒಂದು ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಶೇಪಲ್ಲೇ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಉಕ್ಸ್ ಪಟ್ಟಿ ಹೀಗೆ 2.5 ಇಂಚಿಗೆ ಲೈನಿಂಗು ನಾವು ಶೋಲ್ಡ್ರ್ ಹತ್ರ ಕಟ್ ಮಾಡಿರ್ತೀವಲ್ಲ ಅದಿರುತ್ತಲ್ಲ ಅದನ್ನೇ ತೊಗೊಂಡಿದ್ದೀನಿ. ಇವಾಗ 1.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅದನ್ನ ಡಬಲ್ ಫೋಲ್ಡ್ ಮಾಡಿಕೊಂಡು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಾವು ಲೈನಿಂಗ್ ಫ್ಯಾಬ್ರಿಕ್ ಏನಿರುತ್ತೆ ಅದನ್ನ ಮೇಲೆ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಬೇಕು. ಹಾಗೆ ಒಂದು ಕಚ್ಚನ ರಿವರ್ಸ್ ಮಾಡಿ ಒಂದು ಸ್ಟಿಚ್ ಕೂಡ ಹಾಕ್ಕೊಂಡು ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಹೀಗೆ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಒಂದು ಕಿನಾರಿ ಹಾಕೊಬೇಕು. ಇದು ಉಕ್ಸ್ ಪಟ್ಟಿ ಕ್ಲಿಯರ್ ಆಯಿತಾ? ಉಕ್ಸ್ ಪಟ್ಟಿ. ಇವಾಗ ರಿಂಗ್ ಪಟ್ಟಿನ ಮಾಡ್ಕೋಬೋದು. ರಿಂಗ್ನ ನೀವು ಮಾಡೋದಕ್ಕಿಂತ ಅಲ್ಲೇ ಕೂಡ ಸ್ಟಿಚ್ ಮಾಡ್ಬೋದು. ಕಸ್ಟಮರ್ ಯಾರು ಅಷ್ಟು ಇಷ್ಟಪಡಲ್ಲ ಅದನ್ನ ಅಂತೇಳಿ ನಾನು ಸ್ಟಿಚ್ ಮಾಡಲ್ಲ. ಇಲ್ಲಿ 4 ಇಂಚಿಗೆ ನಾನು ಫ್ಯಾಬ್ರಿಕ್ನ ತಗೊತಾ ಇದ್ದೀನಿ. ಎಷ್ಟುದ್ದ ಬೇಕಷ್ಟುದ್ದ ನೋಡಿ ತಗೊಳ್ಳಿ. ಇದಕ್ಕೆ ಮೇನ್ ಫ್ಯಾಬ್ರಿಕ್ಕು ಕೂಡ ಹಾಕೊಬೇಕು. ನಾವು ಉಕ್ಸ್ ಪಟ್ಟಿಗೆ ಏನು ಮೇನ್ ಫ್ಯಾಬ್ರಿಕ್ ಹಾಕಲ್ಲ, ರಿಂಗ್ ಪಟ್ಟಿಗೆ ಮಾತ್ರ ಹಾಕೊಬೇಕು. ನಾವಿಲ್ಲಿ 4 ಇಂಚಿನ ತೆಗ್ದಿರೋದ್ರಿಂದ ಫೋಲ್ಡ್ ಮಾಡಿ ಹಾಕೊತಾ ಇದ್ದೀನಿ. ಸ್ವಲ್ಪ ಮೇಲ್ಗಡೆ ಲೈನಿಂಗ್ನ ಹಾಕಿಲ್ಲ ನಾನು, ಯಾಕಂದರೆ ಇಲ್ಲಿ ಫೋಲ್ಡ್ ಮಾಡಿದಾಗ ದಪ್ಪ ಸಿಗುತ್ತೆ ಅಂತೇಳಿ ಬರೀ ಮೇನ್ ಫ್ಯಾಬ್ರಿಕ್ನ ಬಿಟ್ಕೊಂಡಿದ್ದೆ. ಇವಾಗ ನಾವು ಅದು ನಾವು ಏನು ಪಟ್ಟಿ ತೊಗೊಂಡಿದ್ದೀವೋ ಅದನ್ನ ಕೆಳಗಡೆ ಹಾಕಿ ನಾವು ಫ್ಯಾಬ್ರಿಕ್ನ ಮೇಲ್ಗಡೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ಇವಾಗ ಅಲ್ಲೂ ಅಷ್ಟೇ ಒಂದು ಪಾಯಿಂಟೆಡ್ ಥರ ಹೊಡ್ಕೊಬೇಕು. ಇವಾಗ ಇದನ್ನು ಮೇಲ್ಗಡೆ ಫೋಲ್ಡ್ ಮಾಡಿಕೊಂಡು ಫೋಲ್ಡ್ ಮಾಡ್ಕೊಳ್ಳಿ ಈ ಥರ.
ಇದನ್ನು ಅಷ್ಟೇ ಎಲ್ಲ ಓಪನ್ ಇರೋ ಥರ ಎಲ್ಲ ಕ್ಲೋಸ್ ಮಾಡಿಕೊಂಡು ನೀಟಾಗಿ ಒಂದು ಕಿನಾರಿನ ಹಾಕ್ಕೊಳ್ಳಿ. ಹಾಗೆ ನಾವು ರಿಂಗ್ನ ಹಾಕೋದಿಕ್ಕೆ ಅಂತೇಳಿ ಒಂದು ಹಾಫ್ ಅನ್ ಇಂಚ್ಗೆ ಒಂದು ಸ್ಟಿಚ್ನ ಕೂಡ ಹಾಕೊಂಡ್ರೆ, ಯಾಕಂದರೆ ಅಲ್ಲಿ ಆ ಲೈನ್ ಒಳಗಡೆ ಬರಲಿ ಅಂತೇಳಿ ಅಷ್ಟೇ. ಇವಾಗ ಫ್ರಂಟು ಪೂರ್ತಿ ರೆಡಿಯಾಗಿದೆ, ಹಾಗೆ ಬ್ಯಾಕು ಕೂಡ ರೆಡಿ ಮಾಡ್ತಾಯಿದ್ದೀನಿ. ನೀವು ಕೆಳಗಡೆ ಮೇನ್ ಫ್ಯಾಬ್ರಿಕ್ನ ಹಾಕ್ಕೊಳ್ಳಿ, ಅದ್ರ ಮೇಲ್ಗಡೆ ಲೈನಿಂಗ್ನ ಹಾಕಿ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಅಷ್ಟೇ ನಾನು ಕಚ್ಚಾ ಯಾವ ಸೈಡ್ ಹೋಗುತ್ತೋ ಆ ಸೈಡ್ಗೆ ನೀಟಾಗಿ ಬೆರಳಲ್ಲಿ ಒಂದು ಸ್ವಲ್ಪ ಒಂಥರ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ ಒಂದು ಸ್ಟಿಚ್ನ ಹಾಕೊತಾ ಇದ್ದೀನಿ. ನೀವು ಕಚ್ಚಾ ಯಾವ ಕಡೆ ಹಾಕಿದ್ದೀರಾ ಆ ಕಡೆ ಲೈನಿಂಗ್ ಮೇಲೆ ಸ್ಟಿಚ್ ಹಾಕಿ, ಮೇನ್ ಫ್ಯಾಬ್ರಿಕ್ ಮೇಲೆ ಸ್ಟಿಚ್ ಹಾಕಬೇಡಿ. ಇವಾಗ ಉಲ್ಟಾ ಮಾಡಿಕೊಂಡು ನೀವು ಒಂದು ಕಿನಾರಿನ ಹೊಡ್ಕೊಂಡು ಸುತ್ತ ಸ್ಟಿಚ್ ಹಾಕೊಬೇಕು. ಹಂಗೇನೆ ಸ್ವಲ್ಪ ಹಿಂದೆಗಡೆ ಒಂಚೂರು ಎಳ್ಕೊಂಡು ಹೊಳಿಯೋದ್ರಿಂದ ನೀಟಾಗಿ ಫಿನಿಶಿಂಗ್ ಬರುತ್ತೆ ಫ್ಯಾಬ್ರಿಕ್ಕು. ಇವಾಗ ನಾನು ಸುತ್ತ ಸ್ಟಿಚ್ ಹಾಕ್ಕೊಂಡು ಇದನ್ನು ಕೂಡ ಕಟ್ ಮಾಡ್ಕೊತೀನಿ. ನಾನು ಮೊದಲೇ ಹೇಳ್ದಂಗೆ ಈ ಸಲ ಈ ಫ್ಯಾಬ್ರಿಕಲ್ಲಿ ನನಗೆ ಸ್ಲೀವ್ ಅಟ್ಯಾಚಿಂಗ್ ಸಿಗಲಿಲ್ಲ, ಬ್ಯಾಕ್ ಸ್ವಲ್ಪ ಅಟ್ಯಾಚಿಂಗ್ ಸಿಕ್ತು. ಬಟ್ ಇದು ಏನು ಬ್ಯಾಕಲ್ಲಿ ಕಾಣೋದಿಲ್ಲ, ಯಾಕಂದರೆ 2 ಇಂಚ್ ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ ಅಲ್ಲಿ ಕವರ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ನೀಟಾಗಿ ಸ್ಟಿಚ್ ಹಾಕೊತಾ ಇದ್ದೀನಿ. ಈಗ ಮೇನ್ ಫ್ಯಾಬ್ರಿಕಲ್ಲಿ ಅಂದರೆ ಬ್ಯಾಕಲ್ಲಿ ನಾವು ಡಾಟ್ಸ್ನ ಹಿಡಿಬೇಕು. ಹಾಗಾಗಿ ಶೋಲ್ಡ್ರ್ ಏನಿದೆ ಅದ್ರ ಮಧ್ಯ ಭಾಗಕ್ಕೆ ಒಂದು 3 ಇಂಚ್ಗೆ ಒಂದು ಹಾಫ್ ಅನ್ ಇಂಚು ನಾವು ಕಟ್ ಮಾಡಬೇಕಾದ್ರೇ ಹೇಳಿದ್ದೆ, ಬ್ಯಾಕ್ಗೆ 3 ಇಂಚ್ ತೊಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಇಂಚು ಇಲ್ಲಿಗೆ, ಅರ್ಧ ಇಂಚು ಇನ್ನೊಂದು ಫಿಲ್ಟಿಗೆ, 1 ಇಂಚು ಫಿಲ್ಟ್ಗೆ ಹೋಗಬೇಕು, ಆ ಥರ ನೋಡ್ಕೊಳ್ಳಿ. ಇವಾಗ ಇದನ್ನೇ ನಾವು ಫೋಲ್ಡ್ ಮಾಡಿಕೊಂಡು ನೀಟಾಗಿ ಎರಡು ಒಂದೇ ಸಮ ಬರೋ ಥರ ನಾವು ಫಿಲ್ಟ್ನ ಹಿಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಇಟ್ಕೊಂಡು ಅದನ್ನು ಅಷ್ಟೇ ಉದ್ದ ಒಂದು 3-3.5 ಇಂಚಷ್ಟು ಫಿಲ್ಟ್ ಇಡೀರಿ, ತುಂಬ ಹಿಡಿಬೇಡಿ, ಚೆನ್ನಾಗಿ ಕಾಣಲ್ಲ. ಇವಾಗ ಫ್ರಂಟು ಬ್ಯಾಕ್ ಎರಡು ರೆಡಿ ಆಯಿತು. ಇದು ಸ್ಲೀವ್ಗೆ ಬಾರ್ಡ್ರ್ ಬಂದಿದೆ. ಹಾಗಾಗಿ ಮೇನ್ ಫ್ಯಾಬ್ರಿಕ್ಕು ಮಾಮೂಲಿ ನಾವು ಸೀದಾನೇ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಇಟ್ಕೊಂಡು ಹಾಫ್ ಅನ್ ಇಂಚ್ಗೆ ಸ್ಟಿಚ್ ಹಾಕೊಳ್ಳಿ. ನಾವು ಬ್ಯಾಕ್ ಯಾವ ಥರ ಸ್ಟಿಚ್ ಮಾಡಿದ್ವಿ ಅದೇ ಥರ ಸೇಮ್. ಇದಕ್ಕಿಂತನೂ ಇನ್ನೂ ಸಿಂಪಲಾಗೂ ಹೊಲಿಬೋದು. ನಾವು ಇನ್ನೂ ಸ್ವಲ್ಪ ನೀಟಾಗಿ ಫಿನಿಶಿಂಗ್ ಮಾಡ್ತೀನಿ ಅಂದರೆ ಇನ್ನೂ ನೀಟಾಗೂ ಹೊಲಿಬೋದು. ಇನ್ನೊಂದು ದಿವಸ ಯಾವತ್ತಾದರೂ ಇನ್ನೂ ಸ್ವಲ್ಪ ಈಸಿಯಾಗಿ ಹೊಲಿಯೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಇವಾಗ ಇದನ್ನು ಅಷ್ಟೇ ಕಿನಾರಿ ಹಾಕ್ಕೊಂಡು ಸುತ್ತ ಸ್ಟಿಚ್ ಹಾಕ್ಕೊಂಡು ನಾವು ಕಟ್ ಮಾಡಿ ಇಟ್ಕೊಳ್ಳೋದು. ಇವಾಗ ನೀವು ಫ್ರಂಟು ಬ್ಯಾಕು ಎರಡನ್ನೂ ನೋಡ್ಕೊಳ್ಳಿ, ಉದ್ದ ಎಷ್ಟಿದೆ ಅಂತ. ಎಕ್ಸ್ಟ್ರಾ ಇದ್ದರೆ ಯಾವ್ದು ಎಕ್ಸ್ಟ್ರಾ ಇದೆ ಅದನ್ನೊಂದು ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ, ತುಂಬ ಜಾಸ್ತಿ ಏನು ಬರೋದಿಲ್ಲ. ಹಾಗಾಗಿ ಎಕ್ಸ್ಟ್ರಾ ಯಾವುದಿರುತ್ತೋ ಅದನ್ನು ಟ್ರಿಮ್ ಮಾಡಿಕೊಂಡು ನೀಟಾಗಿ ನಾವು ಮೆಸರ್ಮೆಂಟ್ನ ನೋಡ್ಕೊಬೇಕು.
ಇದು ನಾವು ಸ್ಲೀವ್ ಎಲ್ಲ ಅಟ್ಯಾಚ್ ಮಾಡೋಕ್ಕೂ ಮುಂಚೆನೇ ಒಂದ್ಸಲ ನೋಡಿಕೊಂಡ್ರೆ ಬೆಟರು. ಇವಾಗ ನಾನು ಎರಡನ್ನೂ ಸೀದಾದಲ್ಲಿ ಇಟ್ಕೊಂಡು ಒಂದು 1/4 ಇಂಚಷ್ಟು ಸ್ಟಿಚ್ ಹಾಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಹಾರ್ಮೋಲ್ ಹತ್ರ ದಾರ ಬಿಟ್ಕೊಳ್ಳೋದು ಆ ಥರದ್ದೆಲ್ಲ ಆಗಲ್ಲ ನೆಕ್ ಹತ್ರ. ಹಾಗಾಗಿ ಈಗ ಉಲ್ಟಾದಲ್ಲಿ ಸ್ಟಿಚ್ ಹಾಕೊಂಡ್ರೆ ಈಗ ನಾವು ಫಿನಿಶಿಂಗ್ ನೀಟಾಗೆ ಕೊಟ್ಟಂಗೆ ಆಗುತ್ತೆ. ಒಂದು ಹಾಫ್ ಆನ್ ಇಂಚ್ಗೆ ಸ್ಟಿಚ್ ಹಾಕೊಬೇಕು ಅಷ್ಟೇ, ಜಾಸ್ತಿ ಎಲ್ಲ ಸ್ಟಿಚ್ ಮಾಡ್ಕೋಬಾರ್ದು. ಇವಾಗ ಇದು ಫ್ರಂಟು ಬ್ಯಾಕು ಅಟ್ಯಾಚ್ ಮಾಡಿದ್ದು ಕೂಡ ಆಯಿತು. ಈಗ ಸ್ಲೀವ್ನ ಅಟ್ಯಾಚ್ ಮಾಡಬೇಕು. ನಾನು ಆವಾಗಲೇ ಫ್ರಂಟ್ದು ನಾನು ಏನು ಶೇಪ್ನ ತೆಗ್ದಿರಲಿಲ್ಲ, ಹಾಗಾಗಿ ಈಗ ಸ್ವಲ್ಪ ಈ ಥರ ಶೇಪ್ನ ತೊಗೊಬೇಕು ನೀವು ಫ್ರಂಟಲ್ಲಿ. ಬ್ಯಾಕಿಗೆ ತೆಗಿಯಂಗಿಲ್ಲ, ಫ್ರಂಟಿಗೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಇದು ನಾವು ಮಾರ್ಕ್ ಮಾಡಿರುವಂಥದ್ದು ಫ್ರಂಟಿಗೆ ಬರಬೇಕು, ನೀವು ಆ ಥರ ನೋಡಿಕೊಂಡು ಸ್ಟಿಚ್ ಮಾಡ್ಕೊಬೇಕು. ಯಾಕಂದರೆ ಫ್ರಂಟಲ್ಲಿ ನಾವು ಕೈಯೆಲ್ಲ ಆಡಿಸ್ತೀವಲ್ವ, ಹಾಗಾಗಿ ಅಲ್ಲಿ ಸ್ವಲ್ಪ ಜಾಸ್ತಿನೇ ಬೇಕು ಅಂತೇಳಿ ನಾವು ಕಟಿಂಗ್ ಮೇನ್ ಫ್ಯಾಬ್ರಿಕ್ ಕಟ್ ಮಾಡಬೇಕಾದ್ರೂ ಸ್ವಲ್ಪ ಎಕ್ಸ್ಟ್ರಾ ತೆಗೆದಿರ್ತೀವಿ, ಸ್ಲೀವಲ್ಲೂ ಕೂಡ ಎಕ್ಸ್ಟ್ರಾ ತೆಗಿಬೇಕು. ಇವಾಗ ಸ್ಲೀವ್ನ ನೀವು ನೋಡ್ಕೊಳ್ಳಿ ಒಂದ್ಸಲ ಸ್ಟಿಚ್ ಮಾಡೋದಕ್ಕೂ ಮುಂಚೆನೇ, ಕರೆಕ್ಟಾಗಿದೆಯಾ ಎಕ್ಸ್ಟ್ರಾ ಇದೆಯಾ ಅಂತೇಳಿ. ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡ್ಬೋದು, ಬಟ್ ಕಡಿಮೆ ಆದರೆ ಏನೂ ಮಾಡೋದಕ್ಕಾಗಲ್ಲ. ನೀವು ಮಧ್ಯಕ್ಕೊಂದು ನ್ಯಾಚ್ ಹಾಕಿರ್ತೀರಲ್ಲ, ಅದು ಶೋಲ್ಡರ್ ಏನಿದೆ ಅಲ್ಲಿಗೆ ನೀಟಾಗಿ ಕುತ್ಕೊಬೇಕು. ಆ ಥರನೇ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಿಗೆ ಸ್ಲೀವ್ಗೆಲ್ಲ ನೀವು ಇವಾಗಲೇ ಒಂದೇ ಟೈಮಲ್ಲಿ ಎರಡೆರಡು ಸ್ಟಿಚ್ನ ಹಾಕಬೇಕು, ಒಂದು ಸ್ಟಿಚ್ನ ಹಾಕೋಂಗಿಲ್ಲ. ಯಾಕಂದರೆ ಬಿಚ್ಕೊಂಡ್ರೆ ಪುನಃ ಹಾಕೋಕ್ಕಾಗಲ್ವಲ್ಲ. ಹಾಗಾಗಿ ಎರಡೆರಡು ಸ್ಟಿಚ್ಚು, ಒಂದು ಸ್ಟಿಚ್ ಮೇಲೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ನೀವು ಮಾರ್ಕ್ ಮಾಡಿರೋದನ್ನ ನೋಡ್ಕೊಂಡು ಫ್ರಂಟಿಗೆ ಹಾಕ್ಕೊಳ್ಳಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಾನು, ಫ್ರಂಟಿಗೆ ಬರೋ ಥರ ಮಾಡ್ಕೊಬೇಕು. ಇದೇ ಥರ ನಾವು ಎರಡು ಸ್ಲೀವ್ನೂ ಅಟ್ಯಾಚ್ ಮಾಡ್ಕೊಬೇಕು. ಇವಾಗ ನೋಡಿ ತೋರಿಸ್ತಾ ಇದ್ದೀನಿ, ಅಪ್ ಆ್ಯಂಡ್ ಡೌನ್ ಏನೂ ಇಲ್ಲ, ನೀಟಾಗಿ ಸ್ಟಿಚ್ ಮಾಡ್ಕೊಬೋದು. ಇವಾಗ ಎರಡು ಸ್ಲೀವು ಸ್ಟಿಚ್ ಆಗಿದೆ. ನಾನು ಫಸ್ಟ್ ಏನು ಮಾಡ್ತೀನಿ, ನಾನು ಎಕ್ಸ್ಟ್ರಾ ಏನು 2 ಇಂಚು ತೊಗೊಂಡಿರ್ತೀನೋ ಅಷ್ಟಕ್ಕೆ ಮಾರ್ಕ್ ಹಾಕ್ಕೊತೀನಿ. ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಅದನ್ನು ಸ್ಟಿಚ್ ಮಾಡ್ಕೊತೀನಿ. ಇವರು ಹಾಫ್ ಅನ್ ಇಂಚ್ ಲೂಸ್ ಹೇಳಿದರು, ಹಾಗಾಗಿ ನಾನು ಮರ್ತೋಗ್ಬಿಟ್ಟಿತ್ತು. ಹಾಗಾಗಿ ಈಗ 1.5 ಇಂಚಿಗೆ ನಾನು ಮಾರ್ಕ್ ಮಾಡಿಕೊಂಡು ನೀಟಾಗಿ ಸ್ಕೇಲಲ್ಲೇ ನಾನು ಮಾರ್ಕ್ನ ಮಾಡಿಕೊಂಡು ಅದ್ರ ಮೇಲೆ ಸ್ಟಿಚ್ ಹಾಕ್ಕೊತೀನಿ. ಇವರು ಸ್ವಲ್ಪ ಲೂಸ್ ಬೇಕು ಅಂತ ಹೇಳಿದ್ರಿಂದ ನಾನು 1.5 ಇಂಚ್ಗೆ ಹಾಕ್ಕೊತಾ ಇದ್ದೀನಿ. ಕರೆಕ್ಟಾಗಿರೋ ಬ್ಲೌಸ್ ಕೊಟ್ಟರೆ ನಾನು ಕರೆಕ್ಟಾಗಿ 2 ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಸುಮಾರು ಆಲ್ಮೋಸ್ಟ್ ಬ್ಲೌಸ್ಗಳು ಕರೆಕ್ಟಾಗಿ ಬರುತ್ತೆ. ಎಲ್ಲೋ ಒಂದೊಂದು ಬ್ಲೌಸ್ ಮಾತ್ರ ಒಂದು ಸ್ವಲ್ಪ ಲೂಸೋ ಒಂದು ಸ್ವಲ್ಪ ಟೈಟೋ ಬಂದಿರುತ್ತೆ ಅಷ್ಟೇ. ಇವಾಗ ಅದೇ ಅಪೋಸಿಟ್ ಸೈಡು ಇನ್ನೊಂದು ಸೈಡ್ಗೂ ಇದನ್ನೇ ಇಟ್ಕೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಟಿಚ್ ಮಾಡ್ಕೊತಾ ಇದ್ದೀನಿ.
ಇದಕ್ಕೆ ನಾವು ಒಂದು ಕರೆಕ್ಟಾಗಿ ಮೆಜರ್ಮೆಂಟ್ಗೆ ಸ್ಟಿಚ್ ಹಾಕಿ ಆದಮೇಲೆ ಅದ್ರ ಪಕ್ಕ ಪಕ್ಕದಲ್ಲೇ ಒಂದು ಹಾಫ್ ಅನ್ ಇಂಚ್ಗೆ 2 ಸ್ಟಿಚ್ನ ಹಾಕಬೇಕು. ನಾನು ಒಂದು ಬ್ಲೌಸ್ಗೆ 3 ಸ್ಟಿಚ್ನ ಹಾಕ್ತೀನಿ. ನೋಡಿ, ಅವ್ರು ಕೇಳಿದಂಥ 1 ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀನಿ ಬಾಡಿಲಿ. ಸ್ಲೀವಲ್ಲೆಲ್ಲ ಹಾಫ್ ಅನ್ ಇಂಚ್ ಕೇಳಿದರು, ಹಾಫ್ ಅನ್ ಇಂಚ್ನ ಬಿಟ್ಟಿದ್ದೀನಿ. ಮತ್ತು ಆರ್ಮೋಲಲ್ಲೂ ಕೂಡ ಅವರು ಒಂದು ಸ್ವಲ್ಪ ಜಾಸ್ತಿನೇ ಬಿಡಿ ಅಂತ ಹೇಳಿದರು. ಹಾಗಾಗಿ ಈಗ ಬಿಟ್ಟು ಇದಕ್ಕೆ ನಾನು ಪೈಪಿಂಗ್ನ ಮಾಡ್ತಾಯಿದ್ದೀನಿ. ಸೀರೆ ಗ್ರೀನ್ ಕಲರ್ ಇದೆಯಲ್ವ, ಸೀರೆದು ಪೈಪಿಂಗ್ ಮಾಡೋಣ ಅಂತೇಳಿ ಪೈಪಿಂಗ್ ಸೀರೆ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಇದು ಸ್ಕೇಲ್ನ ನಾನು ಅಳತೆಗೆ ಇಟ್ಕೊಂಡಿದ್ದೀನಿ. ಇದು ಸ್ಕೇಲ್ ಬಂದು 1.5 ಇಂಚ್ ಇರ್ಬೋದು ಅನಿಸುತ್ತೆ, ಅಳತೆ ಮಾಡಿರಲಿಲ್ಲ ನಾನು. ಅದನ್ನು ಕರೆಕ್ಟಾಗಿ ಈ ಥರ ಸ್ಟ್ರೈಟ್ ಕಟ್ಟಿಂಗ್ ಬೇಡ, ಸ್ವಲ್ಪ ಕ್ರಾಸಾಗಿ ಕಟಿಂಗ್ ಮಾಡಬೇಕು. ನಾವು ಯಾವುದಕ್ಕೆ ಆದ್ರೂ ಅಷ್ಟೇ, ದಾರ ಮಾಡೋದಕ್ಕೆ ಆಗಿರ್ಬೋದು, ಈ ಥರ ಹೆಮ್ಮಿಂಗ್ ಮಾಡೋದಕ್ಕೆ ಎಲ್ಲದಕ್ಕೂ ಕೂಡ ನಾವು ಕ್ರಾಸಾಗೆ ಕಟ್ ಮಾಡ್ಕೊಬೇಕು. ಇವಾಗ ನಾನು ಅದನ್ನು ನೀಟಾಗಿ ಎಷ್ಟುದ್ದ ಬೇಕು ಅಷ್ಟುದ್ದನ ಕಟ್ ಮಾಡ್ಕೊತಾ ಇದ್ದೀನಿ. ಇದೇ ದಾರಕ್ಕೂ ಕೂಡ ಆಗುತ್ತೆ. ನೀವು ಬ್ಲೌಸ್ ಉದ್ದ ನೋಡಿಕೊಂಡು ಒಂದು ಸ್ವಲ್ಪ ಉದ್ದನೇ ಮಾಡ್ಕೊಳ್ಳಿ, ಯಾಕಂದರೆ ತುಂಡ ಮಾಡಿಕೊಂಡ್ರೆ ಅದು ಪುನಃ ಅಟ್ಯಾಚ್ ಮಾಡೋದೆಲ್ಲ ಕಷ್ಟ ಆಗುತ್ತೆ. ಹಾಗಾಗಿ ಈಗ ನಾನು ಹಾಫ್ ಅನ್ ಇಂಚ್ನ ಫೋಲ್ಡ್ ಮಾಡಿ ನೀಟಾಗಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಥ್ರೆಡ್ ಪೈಪಿಂಗ್ನ ಮಾಡ್ತಾ ಇರುವಂಥದ್ದು ನಾನು. ಆ ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ನಾವು ನಾರ್ಮಲ್ ಪುಟ್ಟಲ್ಲಿ ಮಾಡೋದಕ್ಕಿಂತ ಈ ಥರ ಸಿಂಗಲ್ ಪ್ರೆಷರ್ ಪುಟ್ ಬರುತ್ತೆ. ನಿಮಗೆ ಎರಡು ಸೈಡು ಬರುತ್ತೆ, ನಿಮ್ಗೆ ಯಾವ ಸೈಡ್ ಕಂಫರ್ಟಬಲ್ ಆಗುತ್ತೋ ಆ ಸೈಡ್ನ ತಗೊಳ್ಳಿ. ನಾನು ಇಲ್ಲಿ ದಾರನೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಇವಾಗೆಲ್ಲ ಟ್ರೆಂಡ್ ಇರುವಂಥದ್ದು ಇದೇ ಥರದ್ದು ದಾರ, ದಾರದ ಪೈಪಿಂಗ್ಗೆ ಜಾಸ್ತಿ ಟ್ರೆಂಡಲ್ಲಿರುವಂಥದ್ದು. ಇವಾಗ ನಾನು ದಾರನೂ ಕೂಡ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಹಾಫ್ ಅನ್ ಇಂಚ್ಗೆ ಸ್ಟಿಚ್ ಮಾಡಿರೋದು ಮೇಲ್ಗಡೆ ಬರಬೇಕು. ಅದೇನು ಕಚ್ಚಾ ಅಂತ ಹೇಳ್ತೀವೋ ನಾವು ಕಟ್ ಮಾಡಿರುವಂಥದ್ದು ಕೆಳಗಡೆ ಹೋಗಬೇಕು. ಆ ಥರ ಇಟ್ಕೊಂಡು ನೀವು ದಾರನ ಹಾಕ್ಕೊಂಡು ಪೈಪಿಂಗ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾವು ಪ್ರೆಷರ್ ಪುಟ್ಟು ಒಂದು ಸೈಡ್ ಯೂಸ್ ಮಾಡಿರೋದ್ರಿಂದ ನೀಟಾಗಿ ಬರುತ್ತೆ. ಇವಾಗ ನಾನು ಬ್ಲೌಸ್ಗೆ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನೀವು ಕಚ್ಚಾ ಏನು ಹೇಳ್ತೀವೋ ಅದು ಕೆಳಗಡೆ ಬರಬೇಕು. ನಾವು ಸ್ಟಿಚ್ ಮಾಡಿರ್ತೀವಲ್ಲ ಮೊದಲೇ, ಅದು ಮೇಲ್ಗಡೆ ಬರಬೇಕು. ಯಾಕಂದರೆ ನಾವು ಉಲ್ಟಾ ಮಾಡಿದಾಗೂ ಅದೇ ಥರ ಬರುತ್ತೆ. ಕಚ್ಚಾ ಮೇಲ್ಗಡೆ ಕಂಡ್ರೆ ಚೆನ್ನಾಗಿರಲ್ಲ ಅಲ್ವಾ? ಹಾಗಾಗಿ ಇವಾಗ ನಾನು ಒಂದು ಸ್ವಲ್ಪ ಫೋಲ್ಡ್ ಮಾಡಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರಿಂಗ್ ಪಟ್ಟಿ ಸೈಡಿಂದ. ಇದನ್ನು ಅಷ್ಟೇ ನಾವು ಸಿಂಗಲ್ ಪ್ರೆಷರ್ ಪುಟ್ಟಲ್ಲೇ ಸ್ಟಿಚ್ ಮಾಡ್ಕೊಬೇಕು. ಯಾಕಂದರೆ ಅಲ್ಲಿ ದಾರ ಇರೋದ್ರಿಂದ ಮೇನ್ ಮಾಮೂಲಿ ಪ್ರೆಷರ್ ಪುಟ್ ಹಾಕಿದ್ರೆ ಏನಷ್ಟು ಚೆನ್ನಾಗಿ ಬರಲ್ಲ. ಕೆಲವ್ರು ಮಾಡ್ತಾರೆ ಅದರಲ್ಲೇ, ನನಗೆ ಕಂಫರ್ಟಬಲ್ ಇಲ್ಲ, ಇದೇ ಕಂಫರ್ಟಬಲ್ ಅಲ್ವಾ? ಹಾಗಾಗಿ ನಾನು ಇಲ್ಲಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನಾನು ಇದು ಪೂರ್ತಿನೂ ಕೂಡ ಇದೇ ಥರ ಸ್ಟಿಚ್ ಮಾಡ್ಕೋಬೇಕು. ನಾವು ಕಚ್ಚೆ ಎಲ್ಲ ಬ್ಯಾಕ್ ಸೈಡ್ ಬರೋ ಥರ. ಈಗ ಮೇಯ್ನ್ ಫ್ಯಾಬ್ರಿಕ್ಕು, ಮೇಯ್ನ್ದು ಕ್ಲಾತ್, ಅದೇ ಮೇಯ್ನ್ ಏನಿದೆ ಅದನ್ನು ಒಂದು ಲೇಯರ್ನ ಎತ್ಬಿಟ್ಟು ನಿನ್ನೆ ಎರಡು ಲೇಯರ್ನ ಕಟ್ ಮಾಡ್ಕೊಬೇಕು. ಸ್ವಲ್ಪ ಸ್ವಲ್ಪ ಎಡ್ಜಸ್ನ ನಾವು ಕ್ರಾಸಲ್ಲೆಲ್ಲ ನೀಟಾಗಿ ಬರಬೇಕಲ್ಲ, ಹಾಗಾಗಿ ಈಗ ನಾನು ಬ್ಲೌಸ್ನ ಉಲ್ಟಾ ಮಾಡಿಕೊಂಡು ಒಂದು ರಫ್ ಹೊಡ್ಕೊಂಡು ನೀಟಾಗಿ ಪಾಯಿಂಟೆಡ್ನ ಹಾಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲ ನೋಡಿ ಹಾಕ್ಕೊಳ್ಳಿ, ಅಥವಾ ಇದೇ ಥರ ನೀವು ಎಮ್ಮಿಂಗು ಕೂಡ ಮಾಡ್ಕೋಬೋದು. ಯಾರು ಎಮ್ಮಿಂಗ್ ಅಷ್ಟು ಮಾಡೋಕ್ಕೆ ಹೋಗೋದಿಲ್ಲ. ಈ ಥರನೇ ಸ್ಟಿಚ್ ಹಾಕೊತಾ ಇದ್ದೀನಿ ನಾನು.
ನೀವು ಆ ಟೆನ್ಷನ್ ಎಷ್ಟಿದೆ ಅಷ್ಟು ದಾರ ಆ ಕಡೆ ಹೋಗೋ ಥರ ನೋಡಿ ಸ್ಟಿಚ್ ಹಾಕೊಂಡ್ರೆ ನೋಡಿ ಈ ಥರ ಬಂದಿದೆ. ತುಂಬ ಚೆನ್ನಾಗಿ ಬರುತ್ತೆ ಈ ಥರದ್ದು ಥ್ರೆಡ್ ಪೈಪಿಂಗು ಕೂಡ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. ನಿನ್ನ ಯಾವ ಥರದ್ದಾದರೂ ಕಟಿಂಗ್ ವಿಡಿಯೋನ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಆದಷ್ಟು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you.